उसको वो एवेंट में जाना ही है उसका करना ही है उसको तो अपने देना ही है तो मोस्टली हम देखते हैं जो भी जर्नलिस्ट है उनके हालात बहुत ख़राब हैं। अंदर से अगर बैठक और कुछ जर्नलिस्ट ऐसे भी हैं मोस्टली आज एक तो आज के इसमें तो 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 एक वर्ल्ड गोदी मीडिया ऐसे भी हैं और बाहर से कैसे हो रहा अंदर से तो बड़े अच्छे थे उनके पास माल भी आ रहा है सब सब आ रहा है, घर तो तो हमारे तो में ने ने ये तो वो तो है, बहुत है, अच्छा और उनकी स्क्रिप्ट मैं चालीस साल से जोड़ता हूँ जब आप पेपर पढ़ते

ಎರಡು ವರ್ಷ ಅಲ್ಲತ್ತೆ ಸಿಂಧೆ ಸಾರಿಗೆ ಪರಿಚಯ ಆದಂತ ರೀ ಸದಾ ಯಾವಾಗಲೂ ಸಹ ಲವಲವಿಕೆ ಆಕ್ಟಿವ್ ಪರ್ಸನ್ ಅಂದ್ರೆ ತಪ್ಪಾಗಲ್ಲ ಯಾವಾಗಲೂ ಸಹ ಅಷ್ಟೇ ಅಲ್ಲದೆ ತಮ್ಮ ಬರವಣಿಗೆಯನ್ನ ಅತ್ಯಂತ ಸೂಕ್ಷ್ಮವಾಗಿ ಮತ್ತಷ್ಟೇ ಅಲ್ಲದೆ ಯಾವುದೇ ತೊಂದರೆಗಳಾಗಿರಲಿ ಅಥವಾ ಜನಸಾಮಾನ್ಯರ ನೋವು ನಿಲುವುಗಳಿಗೆ ಅತ್ಯಂತ ತೀಕ್ಷ್ಣವಾಗಿ ಸ್ಪಂದಿಸುವಂತ ವ್ಯಕ್ತಿತ್ವಗೊಳ್ಳುವಂತರು ಯಾರು ಅಂದ್ರೆ

ಆದರೂ ಕೂಡ ನಾವು ನಮ್ಮ ಕುಟುಂಬದ ಸಮಸ್ಯೆಗಳನ್ನ ಒಂದು ಕಡೆ ಬದಗಿಟ್ಟು ನಮ್ಗಿಂತ ಪಾಪ ಧ್ವನಿ ಇಲ್ಲದವರು ಮತ್ತು ಬಡವರದ ಧ್ವನಿಯನ್ನ ಎತ್ತುವಂತ ಕೆಲಸ ಮಾಡಲಿಕ್ಕೆ ನಾವು ಈ ಒಂದು ಕ್ಷೇತ್ರ ವ್ಯಾಪ್ತಿಯಲ್ಲಿ ಹೋಗಿ ನಾವು ಕೆಲಸನ ಮಾಡ್ತಾ ಇದ್ದೇವೆ ಈಗಾಗಲೇ ನಮ್ಮ ದಾರಸಿಮುರೇಶ್ ಅವರು ಹೇಳಿದಾಗ ತಾಲೂಕು ಕೇಂದ್ರವಾಗಿ ಸುಮಾರು ಹತ್ತು ಹನ್ನೆರಡು ವರ್ಷ ಆಯ್ತು ಆದರೂ ಕೂಡ ಇಲ್ಲಿ ಒಂದು ಅಹ್ ಅಧಿಕಾರಿಗಳು ಕೂಡ ಸರ್ಸಿನಲ್ಲಿ ಇದ್ದಾರೆ ಈಗಾಗಲೇ ನಾವು ಕೋರ್ಟ್ ಸಲುವಾಗಿ ಎರಡ್ ಮೂರ್ ಸರಿ ಜಜ್ ಅವರು ಕೂಡ ಬಂದು ಪರಿಶೀಲನೆ ಕೂಡ ಮಾಡ್ಕೊಬಹುದು